ಹಾವೇರಿ ಜಿಲ್ಲೆಯಲ್ಲಿ ಸೈಬರ್ ಕ್ರೈಮ್ ಪ್ರಕರಣಗಳು ಹೆಚ್ಚಾಗ್ತಾ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ಒಂದು ವರದಿಯನ್ನು ಮಾಡುತ್ತೆ. ಸೊ ಈ ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ಈಗ ಅಂದರೆ ಅವ್ರನ್ನ ಕಟ್ಟಿ ಹಾಕೋದಕ್ಕೆ, ಇಂಥ ಕ್ರೈಮಲ್ಲಿ ಯಾರೆಲ್ಲ ಭಾಗಿಯಾಗ್ತಾರಲ್ಲ ಅವ್ರನ್ನ ಕಟ್ಟಿ ಹಾಕೋದಕ್ಕೆ ಪೊಲೀಸ್ನವರು ಕೂಡ ಈಗ ಮುಂದಾಗಿದ್ದಾರೆ. ಇದು ನಿಮ್ಮ Zee Kannada News ನ ಬಿಗ್ಗೆಸ್ಟ್ ಇಂಪ್ಯಾಕ್ಟ್. ವರದಿ ಪ್ರಸಾರವಾದ ಬೆನ್ನಲ್ಲೇ ಈಗ ಸೈಬರ್ ಟೀಮ್ ಅಲರ್ಟ್ ಆಗಿದೆ. ಸೈಬರ್ ಜಾಗೃತಿ ಮತ್ತೆ ಖದಿ ಈ ಒಂದು ಖದೀಮರ ಹೆಡೆಮುರಿಯನ್ನು ಕಟ್ಟೋದಕ್ಕೆ ಪೊಲೀಸ್ನವರು ಈಗ ಮುಂದಾಗಿರುವಂಥದ್ದು. ಹಾವೇರಿ ಜಿಲ್ಲಾ ಪೊಲೀಸರಿಂದ ಭರ್ಜರಿ ಆಗಿರುವಂಥ ಕಾರ್ಯಾಚರಣೆ ಈಗ ನಡೀತಾ ಇದೆ. ಸೈಬರ್ ಕಳ್ಳರನ್ನ ಬಂಧಿಸಿರುವಂಥದ್ದು ಹಾವೇರಿಯ C E N ಪೊಲೀಸರು. ನಿಮ್ಮ Zee Kannada News ಹಾವೇರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾವೇರಿಯಲ್ಲಿ ಪದೇ ಪದೇ ಸೈಬರ್ ಪ್ರಕರಣಗಳು ಜಾಸ್ತಿ ಆಗ್ತಾ ಐತೆ, ಕಳ್ಳತನ ಜಾಸ್ತಿ ಆಗ್ತಾ ಇತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ಯಾಗ್ಲೈನ್ ಮುಖಾಂತರ ವರದಿಯನ್ನು ಮಾಡುತ್ತೆ. ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ಪೊಲೀಸರಿಂದ ಭರ್ಜರಿ ಆಗಿರುವಂಥ ಕಾರ್ಯಾಚರಣೆ ಆಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಂ ಡಿ ಹಣಗಿ, ಕಂಗ್ರ್ಯಾಚುಲೇಷನ್ಸ್. ಈಗ ವರದಿಗೆ, Zee Kannada News ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ಈ ಸೈಬರ್ ಕಳ್ಳರನ್ನ ಯಾವ ರೀತಿಯಾಗಿ ಅವರನ್ನ ತಡೆ ಹಿಡಿಯೋದಕ್ಕೆ ಮುಂದಾಗಿದ್ದಾರೆ ಅಂತೇಳಿ.
ಹೆಚ್ಚಾಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಬೆಳಗ್ಗೆ Zee Kannada News ವರದಿ ಬಿತ್ತರಿಸಿತ್ತು. ಈ ವರದಿ ಬಿತ್ತರಿಸಿದ ಬೆನ್ನಲ್ಲೇ ಏನಂದ್ರೆ ಆ ಈ ಒಂದು ಕ್ರೈಮ್ ಅಲ್ಲಿ ಯಾರ್ಯಾರು ತೊಡಕೊಂಡಿದ್ರು, ಸೈಬರ್ ಕಂಪ್ಯೂಟರ್ ಮೂಲಕ ಆಗಿರ್ಬೋದು, ಫೋನ್ ಮೂಲಕ, ಏನು ಆ್ಯಪ್ ಮೂಲಕ ಆಗಿರ್ಬೋದು, ಜೊತೆಗೆ ಲಿಂಕ್ ಅನ್ನ ಹಾಕಿ ಶ್ರೀಮಂತ ವ್ಯಕ್ತಿಗಳಿಗೆ, ಜೊತೆಗೆ ಎಂ ಎಲ್ ಸಿ ಕಂಪನಿಯಲ್ಲಿ ವರ್ಕ್ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಏನು ಪಂಗನಾಮ ಹಾಕ್ತಾ ಇದ್ರು, ಅದರಲ್ಲಿ ಪ್ರಮುಖವಾದಂತಹ ಕೆಲವೊಂದಿಷ್ಟು ಜನರನ್ನ ಬಂಧಿಸಬೇಕು, ಜೊತೆಗೆ ಅವರ ಒಂದು ಜಾಲವನ್ನ ಹಿಡಿಬೇಕು ಅನ್ನುವಂತ ರೀತಿಯಲ್ಲಿ ಹಾವೇರಿ ಜಿಲ್ಲಾ ಪೊಲೀಸರು ಕಾರ್ಯಾಚರಣೆ ತೊಡ ತೊಡಕೊಂಡಿದ್ರು. ಜೊತೆಗೆ ತನಿಖೆ ಸಹ ಮಾಡ್ತಾ ಇದ್ರು. ಜೊತೆಗೆ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋದು ಸಹ ಏನಂದ್ರೆ ಆ ಆ ತನಿಖೆ ಮೂಲಕ ಬಹಿರಂಗ ಪಡಿಸಬೇಕು, ಜೊತೆಗೆ ಅವರನ್ನು ಹಿಡಿಬೇಕು ಅನ್ನುವಂತ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮಗಳ ತೆಗೆದುಕೊಂಡು ಕಾರ್ಯಾಚರಣೆಗೆ ಇಳಿದಿದ್ರು. ಜೊತೆಗೆ ಈಗಾಗಲೇ ಹಾವೇರಿ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷಗಳಿಂದ ಮುನ್ನೂರ ಐದು ಪ್ರಕರಣಗಳು ಆ ದಾಖಲಾಗುವುದರ ಜೊತೆಗೆ ಹನ್ನೆರಡು ಕೋಟಿಗೂ ಅಧಿಕ ಏನಂದ್ರೆ ಆ ಹಣವನ್ನ ಪಂಗನಾಮ ಹಾಕಿದ್ದಾರೆ. ಅದರಲ್ಲಿ ಪ್ರಮುಖವಾದಂತದ್ದು ಕೆಲವೊಂದಿಷ್ಟು ಪ್ರಕರಣಗಳು ಕೇಳಿ ಬಂದದ್ದು. ಜೊತೆಗೆ ಈ ಬೆನ್ನಲ್ಲಿ ಇವತ್ತು ವರದಿ ಬಿತ್ತರಿಸಿದ ಬೆನ್ನಲ್ಲೇ ಸೈಬರ್ ಪ್ರಕರಣದಲ್ಲಿ ಕೆಲವೊಂದಿಷ್ಟು ಆರೋಪಿಗಳು ಏನ್ ತೊಡಕೊಂಡಿದ್ರು ಅವರಲ್ಲಿ ಇವತ್ತು ಅಂದ್ರೆ ಇಬ್ಬರನ್ನ ಬಂಧಿಯನ್ನ ಮಾಡಲಾಗಿದೆ. ಬೆಂಗಳೂರು ಮೂಲದ ವ್ಯಕ್ತಿ ಜೊತೆಗೆ ಏನಂದ್ರೆ ಚಿಕ್ಕಮಗಳೂರ ಮೂಲದ ವ್ಯಕ್ತಿ ತಮ್ಮ ಲ್ಯಾಪ್ಟಾಪ್ ಮೂಲಕ ಕೆಲವೊಂದಿಷ್ಟು ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಶ್ರೀಮಂತ ವ್ಯಕ್ತಿಗಳಿಗೆ ಪಂಗನಾಮ ಹಾಕಿದ ಪ್ರಕರಣದ ಅಡಿಯಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಅವ್ರ ಜೊತೆಗೆ ಏನಂದ್ರೆ ಈ ರೀತಿ ಪ್ರಕರಣದಲ್ಲಿ ಯಾಕೆ ಬಾಗ್ ಭಾಗಿಯಾಗ್ತಾ ಇದ್ರು, ಜೊತೆಗೆ ಅವರಲ್ಲಿ ಇರ್ತಕ್ಕಂತಹ ಆ ಲ್ಯಾಪ್ಟಾಪ್ ಜೊತೆಗೆ ಫೋನ್ ಅನ್ನ ಆ ಜಪ್ತಿ ಮಾಡಲಾಗಿದೆ. ಪ್ರಮುಖವಾಗಿ ಬೆಂಗಳೂರು ಮೂಲದ ರೂಪೇಶ್ ಎಚ್ ಎಂ ಅನ್ನುವಂಥವ್ರು, ಜೊತೆಗೆ ಚಿಕ್ಕಮಗಳೂರು ಮೂಲದ ಚೇತನ್ ಅಂತ ಇಬ್ಬರು ವ್ಯಕ್ತಿಗಳನ್ನ ಈಗಾಗಲೇ ಬಂಧನ ಮಾಡಲಾಗಿದೆ. ಬಂಧನ ಮಾಡಿ ಯಾವ ರೀತಿಯಾಗಿ ಅವರನ್ನ ಹಣ ದೋಷಣೆ ಮಾಡ್ತಿದ್ರು, ಜೊತೆಗೆ ಏನಂದ್ರೆ ಇವರ ಟಾರ್ಗೆಟ್ ಯಾರು, ಯಾವ ರೀತಿಯಾಗಿ ಹಣವನ್ನ ಪಡಿತಾ ಇದ್ರು, ಯಾವ ರೀತಿ ಜನರನ್ನ ಆ ಹಣ ವಂಚನೆ ಮಾಡ್ತಾ ಇದ್ರು ಅನ್ನೋ ರೀತಿಯಲ್ಲಿ ಈಗ ತನಿಖೆ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನುಳಿದಂತ ಆರೋಪಿಗಳು ಏನಿದ್ದಾರೆ, ಪ್ರಕರಣಗಳು ದಾಖಲಾಗಿದ್ದಾವೆ, ಅವ್ರಿಗೂ ಸಹ ಏನಂದ್ರೆ ಬಂಧನ ಮಾಡ್ತೇವೆ ಅನ್ನುವಂತ ರೀತಿಯಲ್ಲಿ ಈಗಾಗಲೇ ಆ ಹಾವೇರಿಯ ಜಿಲ್ಲಾ ಎಸ್ ಪಿ ಆದಂತ ಅನ್ಶುಕುಮಾರ್ ಅವರು ಸಹ ಏನಂದ್ರೆ ಖಡಕ್ ಆದಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಜೊತೆಗೆ ತನಿಖೆಗೂ ಸಹ ಇಳಿದಂತದ ಪ್ರಕರಣಗಳು ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಹೇಮಕುಮಾರ್.
Yes, okay, thank you Hanagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.